ಅನಿರೀಕ್ಷಿತವಾದಂತಹ ಸೋಲಾದ್ಮೇಲೆ, ನಮ್ಮ ಕ್ಷೇತ್ರದಲ್ಲಿ ಹಿನ್ನಡೆ ಆದ್ಮೇಲೆ ತಾವು ಒಂದೇ ವರ್ಷದಲ್ಲಿ ಮತ್ತೆ ನಿಮ್ಮೆಲ್ಲರ ಸೇವೆಯನ್ನ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಮೊದಲು ನಿಮ್ಮೆಲ್ಲರ ಪಾದಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನಾನು ಸೋತಾಗ ಬಹುಶಃ ನಮ್ಮ ಪೋಷಕರನ್ನೇ ಕಳ್ಕೊಂಡಿರುವಂತಹ ಒಂದು ಶೋಕ ನನ್ನಲ್ಲಿ ಆವರಿಸಿಕೊಂಡು, ನನಗೆ ಯಾವಾಗಲೂ ಕೂಡ ಚಿಕ್ಕಬಳ್ಳಾಪುರದ ಅಭಿವೃದ್ಧಿ, ಚಿಕ್ಕಬಳ್ಳಾಪುರದ ಜನತೆಯ ಜೊತೆನೆ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ನಿಮ್ ಜೊತೆಯಲ್ಲಿ ಇದ್ದಿದ್ರಿಂದ ಮೇ ಹದಿಮೂರು ಇಪ್ಪತ್ತು ಇಪ್ಪತ್ತ್ ಮೂರು ನಂತರ ಹದಿನಾಲ್ಕರಿಂದ ಏನಪ್ಪ ಮಾಡಬೇಕು ಅಂತ ನನಗೆ ಅರ್ಥನೇ ಆಗಲಿಲ್ಲ. ಆದ್ರೆ ಮತ್ತೆ ಒಂದು ವರ್ಷದ ಒಳಗಡೆ ನಿಮ್ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಏನು ಕಾಂಗ್ರೆಸ್ ಸರ್ಕಾರ ಹೇಳಿದ್ರು, ನಾವು ಹದಿನೈದು ಇಪ್ಪತ್ತು ಬರ್ತೀವಿ ಕರ್ನಾಟಕ ರಾಜ್ಯದಲ್ಲಿ, ಕೇಂದ್ರದಲ್ಲಿ ನಾವೇ ಯು ಪಿ ಎ ಸರ್ಕಾರ ಮಾಡ್ತೀವಿ, ಇಂಡಿ ಕೂಟ ನಾವೇ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಕರ್ನಾಟಕದಲ್ಲಿ ಎಷ್ಟು ತಗೊಂಡ್ರು? ಕೇವಲ ಒಂಬತ್ತು. ಒಂದಂಕಿ ತಾನೇ ಅದು, ಎರಡಂಕಿನೂ ಅಲ್ಲ, ಒಂದಂಕಿ. ದೇಶದಲ್ಲಿ ಎಷ್ಟು ತಗೊಂಡ್ರು ಕಾಂಗ್ರೆಸ್ಸು? ತೊಂಬತ್ತೊಂಬತ್ತು. ಎಷ್ಟಂಕಿ ಆಯ್ತದು? ಇಲ್ಲಿ ಒಂದಂಕಿ, ಅಲ್ಲಿ ಎರಡಂಕಿ. ಇಲ್ಲಿ ದಶಕ ಇಲ್ಲ, ಅಲ್ಲಿ ಶತಕ ಇಲ್ಲ. ಕರ್ನಾಟಕದಲ್ಲಿ ದಶಕ ಇಲ್ಲ, ಕೇಂದ್ರದಲ್ಲಿ ಕಾಂಗ್ರೆಸ್ನವರಿಗೆ ಶತಕ ಇಲ್ಲ. ಇಲ್ಲಿ ಒಂದಂಕಿ, ಅಲ್ಲಿ ಎರಡಂಕಿ. ಇವೆಲ್ಲ ಕೂಡ ಕಾಂಗ್ರೆಸ್ನವರು ನೋಡ್ಬೇಕಾಗ್ತದೆ. ಮೂರನೇ ಹಂತದ ಶುದ್ಧೀಕರಣ ಮಾಡಿಸ್ಬೇಕು ಅಂತೇಳಿ ನಾವು ಬಡ್ಜೆಟ್ ಅಲ್ಲಿ ಇಳಿಸಿದ್ದೀವಿ. ಯಾಕೆಂದ್ರೆ ಅನೇಕ ಸಂಸ್ಥೆಗಳು, ವಿಜ್ಞಾನ ಸಂಸ್ಥೆಗಳು ಹೇಳಿದ್ದಾರೆ, ಎರಡನೇ ಹಂತದ ಶುದ್ಧೀಕರಣ ಮಾಡಿ ನೇರವಾಗಿ ನೀವು ಕೆರೆಗಳು ಬಿಟ್ರೆ ಮತ್ತೆ ಬೋರ್ವೆಲ್ಗಳ ಬೋರ್ವೆಲ್ಗಳೆಲ್ಲ ಹಾಕಿ ಅದರ ಮೂಲಕ ಇವತ್ತೇನು ತರಕಾರಿ ಹಣ್ಣುಗಳನ್ನ ಬೆಳೀತಾ ಇದ್ದಾರೆ, ಅದು ಒಳ್ಳೆಯದು ಅಲ್ಲ, ಜನರ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದಲ್ಲ ಅಂತ ವ್ಯಾಖ್ಯಾನ ಮಾಡಿದ್ದಾರೆ.
ಹಾಗಾಗಿ ನಾವು ಮೂರನೇ ಹಂತದ ಶುದ್ಧೀಕರಣ ಮಾಡಲಿಕ್ಕೆ ನಾವು ಪ್ರಪೋಸಲ್ ಅನ್ನ ಬಜೆಟ್ ಅಲ್ಲಿ ಇಟ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದರ ಬಗ್ಗೆ ಚಕಾರನೇ ಎತ್ತಿಲ್ಲ, ಕೈ ಬಿಟ್ಟು ಬಿಟ್ಟಿದ್ದಾರೆ ಸಂಪೂರ್ಣ. ಎತ್ತಿನಹೊಳೆ ಯೋಜನೆ ಕಾಮಗಾರಿ ಕೂಡ ವೇಗ ಪಡ್ಕೊಳ್ಳಿಲ್ಲ. ನೀರಾವರಿ ಬಗ್ಗೆ ಅವರಿಗೆ ಚಿಂತನೆ ಇಲ್ಲ. ಎಂಟು ಜಿಲ್ಲೆಗಳಿಗೆ ಕರ್ನಾಟಕದಲ್ಲಿ ನಾವು ಪಾಪ ಮಾಡಿದ್ದೀವೋ ಏನೋ ಗೊತ್ತಿಲ್ಲ. ಇವತ್ತು ಕೊಳಚೆ ನೀರಿನ ಸಂಸ್ಕರಣೆ ಮಾಡಿ ನಾವು ಬಳಸುವಂತಹ ದುರ್ಗತಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ಗ್ರಾಮಾಂತರ, ಚಿತ್ರದುರ್ಗ ಈ ಜಿಲ್ಲೆಗಳಿಗೆ, ರಾಮನಗರ ಸೇರಿ ಬಂದಿದೆಯಲ್ಲ. ನಾವು ಈ ರಾಜ್ಯದಲ್ಲಿ ಪ್ರಜೆಗಳಲ್ವಾ, ಈ ದೇಶದ ಪ್ರಜೆಗಳಲ್ವಾ? ಇವತ್ತು ನಾವೇನು ಕೇಳ್ಕೊಳ್ಳುವಂಥದ್ದೇನಿಲ್ಲ. ಸರ್ಕಾರದ ಜವಾಬ್ದಾರಿ ಇದು. ಯೋಗ್ಯ ಕುಡಿಯುವ ನೀರನ್ನ ನಮ್ಮ ಜನರಿಗೆ ಕೊಡಬೇಕಾಗಿರುವಂಥದ್ದು ಈ ಸರ್ಕಾರದ ಮೊದಲನೇ ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಯಾರಪ್ಪನ ಜಾಗೀರಲ್ಲ. ಜಾಗೀರ್ ಯಾರ್ದಾದ್ರು? ಯಾರ್ದು ಅಲ್ಲ. ಯೋಗ್ಯವಾಗಿರುವಂತಹ ಕುಡಿಯುವ ನೀರು ಕೊಡದೇ ಇದ್ರೆ ರೈತರು ಬಳಕೆ ಮಾಡುವಂತಹ, ಇವತ್ತು ರೈತರಿಗೆ ಕೃಷಿಗೆ ನೀರು ಕೊಡದೇ ಇದ್ರೆ, ನೀರಾವರಿಗೆ ನೀರು ಕೊಡದೇ ಇದ್ರೆ, ಕೃಷಿಯನ್ನೇ ನಂಬ್ಕೊಂಡಿರ್ತಕ್ಕಂಥ ನಮ್ಮ ಜನ ಏನಾಗ್ಬೇಕು? ಕೃಷಿಯನ್ನೇ ನಂಬ್ಕೊಂಡಿದ್ದೀವಿ, ಹೈನುಗಾರಿಕೆಯನ್ನು ನಂಬ್ಕೊಂಡಿದ್ದೀವಿ, ತೋಟಗಾರಿಕೆ ಬೆಳೆಗಳ ಮೇಲೆ ನಂಬ್ಕೊಂಡಿದ್ದೀವಿ, ರೇಷ್ಮೆಯನ್ನೇ ನಂಬಿದ್ದೀವಿ. ಅಂತ ಒಂದು ಈ ಜಿಲ್ಲೆಗಳಲ್ಲಿ ನೀವು ಯಾವುದಕ್ಕೂ ಕೂಡ ನಮ್ಮ ಜನರಿಗೆ ಆಶೀರ್ವಾದ ಮಾಡ್ತಾ